Hello my dear in YouTube family, welcome back to Neetha Tarot reading. ಇವತ್ತು ನಾನು ಯಾವ ವಿಚಾರದ ಬಗ್ಗೆ ರೀಡಿಂಗ್ ಮಾಡ್ತಾ ಇದ್ದೀನಿ ಅಂತ ಹೇಳಿದ್ರೆ, ಈ ದಿನ ಹುಣ್ಣಿಮೆ ದಿನ ಆ ವ್ಯಕ್ತಿಯ ಮನಸ್ಸಿನಲ್ಲಿ ನೀವು ಕಾಡ್ತೀರಾ, ಆ ವ್ಯಕ್ತಿಯ ಮನಸ್ಸಿನಲ್ಲಿ ನಿಮ್ಮ ನೆನಪು ಬರುತ್ತಾ, ಆ ವ್ಯಕ್ತಿ ನಿಮ್ಮನ್ನು ತುಂಬ ಮಿಸ್ ಮಾಡ್ಕೊಳ್ತಾ ಇದ್ದಾರಾ, ಮಿಸ್ ಮಾಡ್ಕೊಳ್ತಾ ಇಲ್ವಾ, ಆ ವ್ಯಕ್ತಿಗೆ ನಿಮ್ಮ ನೆನಪು ಕಾಡುತ್ತಾ? ಸಾಕಷ್ಟು ಜನ ರೋಸ್ ಕ್ವಾರ್ಟ್ಸ್ಗಳನ್ನು ತಗೊಂಡ್ರಿ, ಸಾಕಷ್ಟು ಜನ ಮೆಡಿಟೇಷನ್ನ ಮಾಡ್ತೀರಿ, ಅಫರ್ಮೇಷನ್ನ ಕಳಿಸ್ತೀರಿ, ಆ ವ್ಯಕ್ತಿ ವಿಚಾರವಾಗಿ ತುಂಬ ದೈವಿಕವಾಗಿ ಪೂಜೆ ಪುನಸ್ಕಾರಗಳನ್ನು ಮಾಡ್ಕೊಂಡಿರ್ತೀರಿ. ಇಂದು ರಾತ್ರಿ ಆ ವ್ಯಕ್ತಿಗೆ ನಿಮ್ಮ ನೆನಪು ಕಾಡುತ್ತಾ ಅನ್ನೋದೇ ಇವತ್ತಿನ ರೀಡಿಂಗ್ ಆಗಿರುತ್ತೆ. ಇಲ್ಲಿ ಕೆಲವರು ಆ ವ್ಯಕ್ತಿಯ ವಿಚಾರವಾಗಿ ನಿಮ್ಮ ಪರ್ಸನ್ ಗಂಡ ಪ್ರೇಮಿ ಆಗಿರಬಹುದು, ನಿಮ್ಮ ರಿಲೇಷನ್ಶಿಪ್ಪಲ್ಲಾಗಿರಬಹುದು, ಅವ್ರು ನಿಮ್ಮಿಂದ ದೂರ ಆಗಿರಬಹುದು. ಆ ವ್ಯಕ್ತಿಯ ವಿಚಾರವಾಗಿ ನೀವು ಸಾಕಷ್ಟು ಯೋಚನೆಗಳು ಮಾಡುವಂಥದ್ದು, ಚಿಂತೆಗಳನ್ನು ಮಾಡುವಂಥದ್ದು, ಒಂದಷ್ಟು ಅಫರ್ಮೇಷನ್ನು, ಪೂಜೆ ಪುನಸ್ಕಾರಗಳು ಈ ರೀತಿ ಎಲ್ಲ ಕಳಿಸುವಂಥದ್ದು ಮಾಡ್ಕೊಂಡಿದ್ದೀರಿ. ತುಂಬಾ ಮಿಸ್ ಮಾಡ್ಕೊಳ್ತಾ ಇದ್ದೀರಿ ನೀವು ಆ ವ್ಯಕ್ತಿಗೆ. ಈ ಹುಣ್ಣಿಮೆ ದಿನ ಯಾರೆಲ್ಲ ಏನೆಲ್ಲ ಟೆಕ್ನಿಕ್ಗಳನ್ನ ಉಪಯೋಗಿಸಿದ್ರಿ, ತಂತ್ರಗಳನ್ನು ಮಾಡಿದ್ರಿ, ಕೆಲವೊಂದು ನಂಬರ್ಸ್ಗಳನ್ನ ಬರ್ಕೊಳ್ತೀರಿ, ಕೆಲವೊಂದು ರೋಸ್ ಕ್ವಾರ್ಟ್ಸನ್ನು ಹಾಕ್ಕೊಳ್ತೀರಿ, ಈ ರೀತಿ ಎಲ್ಲ ಮಾಡ್ಕೊಂಡಿದ್ದೀರಲ್ಲ. ತುಂಬ ದೇವ್ರ ಹತ್ರ ಪ್ರಾರ್ಥನೆ ಮಾಡುವಂಥದ್ದು, ಹಾಗೆ ಮೆಸೇಜ್, ಮೈಂಡ್ ಮೆಸೇಜನ್ನ ಕಳಿಸೋದು, ಅವ್ರು ನನ್ನನ್ನು ಮಿಸ್ ಮಾಡ್ಕೊಳ್ತಾ ಇದ್ದಾರಾ, ಅದು ಇದು, ನಿಮ್ಮ ಎನರ್ಜಿ ಅವ್ರಿಗೂ ಕೂಡ ಆವರಿಸ್ಕೊಳ್ಳೋದಕ್ಕೆ ಶುರು ಆಗುತ್ತೆ. ಥಟ್ಟಂತ ನೆನಪಾಗುವಂಥದ್ದು, ತುಂಬ ಮಿಸ್ ಮಾಡ್ಕೊಳ್ಳುವಂಥದ್ದು, ಈ ರೀತಿ ಎಲ್ಲ ಇನ್ನು ಮುಂದೆ ಅಂದರೆ ಈ ಹುಣ್ಣಿಮೆ ದಿನ ರಾತ್ರಿಯಿಂದ ಶುರು ಆಗತ್ತೆ, ಅವ್ರಿಗೂ ಕೂಡ ನಿಮ್ಮ ನೆನಪು ಬರತ್ತೆ ಅಂತ ಹೇಳಿ ತೋರಿಸ್ತಾ ಇದೆ. ಇಲ್ಲಿ ಆ ವ್ಯಕ್ತಿಗೆ ಒಂದಷ್ಟು ಒಂದು ಮನೆಯಲ್ಲಿ ಇರುವ ವಾತಾವರಣಗಳಿಂದ ಆ ಮೈಂಡ್ ತಾತ್ಕಾಲಿಕವಾಗಿರುತ್ತೆ. ಮನೆಯಲ್ಲಿ ಒಂದು ಸಂತೋಷದ ವಾತಾವರಣ ಆಗಿರಬಹುದು, ಹಾಗೆ ಫ್ರೆಂಡ್ ಸರ್ಕಲ್ಗಳ ಜೊತೆ ಓಡಾಡುವಂಥದ್ದಾಗಿರ್ಬೋದು, ಯಾವುದೋ ಒಂದು ಸಂಭ್ರಮದ ವಾತಾವರಣದಲ್ಲಿ ಆ ವ್ಯಕ್ತಿ ಇದ್ದಾಗ ನೀವು ಎಷ್ಟು ಮಿಸ್ ಮಾಡ್ಕೊಳ್ತಾ ಇದ್ದೀರಿ, ಆ ವ್ಯಕ್ತಿ ಮಿಸ್ ಮಾಡ್ಕೊಳ್ಳೋದಕ್ಕೆ ಆಗ್ತಾ ಇಲ್ಲ ಕೆಲವರ ಲೈಫಲ್ಲಿ. ಓಕೆ, ಇಲ್ಲಿ ಟೂ ಆಫ್ ವಾಂಡ್ಸ್ ಬಂದಿರೋದ್ರಿಂದ ಆ ವ್ಯಕ್ತಿಗೆ ಇತ್ತೀಚೆಗೆ ಕೆಲವು ಕೆಲಸಗಳಲ್ಲೂ ಕೂಡ, ಕೆಲಸ ಮಾಡುವಾಗ ಕೂಡ ನಿಮ್ಮ ನೆನಪಾಗಿದ್ದಿದೆ. ನೀವೊಬ್ಬರೇ ಎಫರ್ಟ್ ಹಾಕ್ತಾ ಇದ್ದೀರಿ, ನಾನೊಬ್ಬರೇ ಎಫರ್ಟ್, ನಾನು ಒಬ್ಳಿಗೆ ಬೇಕು, ಒಬ್ಬನಿಗೆ ಬೇಕು ಅನ್ನುವ ರೀತಿಯಲ್ಲಿ ನಾನು ಎಫರ್ಟ್ ಹಾಕ್ತಾ ಇದ್ದೀನಿ, ಅವ್ರು ನನ್ನ ಬಗ್ಗೆ ಥಿಂಕ್ ಮಾಡೋದೇ ಇಲ್ವಾ, ಅವ್ರಿಗೆ ನಾನು ಬೇಡವಾ, ಈ ಇಷ್ಟೆಲ್ಲ ಪ್ರಶ್ನೆಗಳು ನಿಮಗಿದೆ. ಆ ವ್ಯಕ್ತಿ ಡೀಪ್ ಫೀಲಿಂಗ್ಸ್, ಅವರು ನೈಟ್ ಇದ್ದಾಗ, ರಾತ್ರಿ ಹೊತ್ತು ಒಬ್ಬರೇ ಇದ್ದಾಗ ನಿಮ್ಮ ಪ್ರೊಫೈಲ್ ನೋಡುವಂಥದ್ದು, ನಿಮ್ಮ ಬಗ್ಗೆ ಯೋಚನೆ ಮಾಡುವಂಥದ್ದು, ಈ ರೀತಿ ಎಲ್ಲ ಮಾಡ್ಕೊಳ್ತಾರೆ. ಬಟ್ ಆದರೆ ಬೆಳಗ್ಗೆ ಆಗ್ತಾ ಇದ್ದಾಗ ಆಗಿರ್ಬೋದು ಅಥವಾ ಕೆಲವೊಂದು ಫ್ರೆಂಡ್ ಸರ್ಕಲ್ ಜೊತೆಗಿದ್ದಾಗ ತಕ್ಷಣಕ್ಕೆ ನಿಮ್ಮನ್ನು ಮರೆತು ಹೋಗ್ತಾರೆ. ಅವರು ಏಕಾಂತದಲ್ಲಿದ್ದಾಗ ಮಾತ್ರ ನಿಮ್ಮನ್ನು ನೆನಪು ಮಾಡ್ಕೊಳ್ತಾ ಇದ್ದಾರೆ. ಟೂ ಆಫ್ ವಾಂಡ್ಸ್ ಬಂದಿರೋದ್ರಿಂದನೂ ಕೂಡ ನಾನು ಮತ್ತೊಮ್ಮೆ ಹೇಳಬೇಕಾಗತ್ತೆ, ಅವರ ಕೆಲಸದಲ್ಲೂ ಎಷ್ಟೋ ಬಾರಿ ನಿಮ್ಮನ್ನು ನೆನಪು ಮಾಡ್ಕೊಂಡಿದ್ದಾರೆ. ಕೆಲಸ ಮಾಡ್ತಾ ಮಾಡ್ತಾ ಎಲ್ಲೋ ಪ್ರತಿ ಬಾರಿ ಮೆಸೇಜ್ಗಳನ್ನು ಮಾಡುವಂಥದ್ದು, ಪ್ರತಿ ಬಾರಿ ಕಾಲ್ ಮಾಡುವಂಥದ್ದು ಯಾರಿಗ್ರೀ ಇಷ್ಟ ಆಗಲ್ಲ? ನಮ್ಮನ್ನು ತುಂಬ ಪ್ರೀತಿ ಮಾಡೋರನ್ನ ಯಾರು ಕಳ್ಕೊಳ್ಳೋದಕ್ಕೆ ಇಷ್ಟಪಡಲ್ಲ. ಹಾಗೆ ನನಗಿದು ಬೇಡ ಅಂದ್ಕೊಂಡು ದೂರ ಹೋಗ್ತಾ ಇದ್ದಾರೆ ಅಂತ ಹೇಳಿದ್ರೆ, ಒಂದು ನೀವು ತುಂಬ ಇರಿಟೇಟ್ ಮಾಡ್ತಾ ಇದ್ದೀರಾ ಅಂತ, ಇನ್ನೊಂದು ಆ ವ್ಯಕ್ತಿಗೆ ನೀವು ಬೇಡ ಅಂತ. ಓಕೆ, ಸೊ ಹಾಗಾಗಿ ಈ ವ್ಯಕ್ತಿಗೂ ಕೂಡ ನಿಮ್ಮ ಬಗ್ಗೆ ತುಂಬ ಯೋಚನೆ ಮಾಡುವಂಥದ್ದು, ಅವ್ರ ಕೆಲಸ ಮಾಡ್ತಾ ಮಾಡ್ತಾ ನಿಮ್ಮ ವಿಚಾರವಾಗಿ ಒಂದಷ್ಟು ಯೋಚನೆ ಮಾಡ್ತಾ ಕೂತ್ಕೊಳ್ಳುವಂಥದ್ದು. ಅದು ಬೇರೆಯವ್ರ ಹತ್ರ ಹೇಳ್ಕೊಳ್ಳೋದಕ್ಕಾಗೋದಿಲ್ಲ, ಬಿಡೋದಕ್ಕಾಗೋದಿಲ್ಲ. ಕೆಲವು ಸಂದರ್ಭಗಳು ಆಗಿದೆ. ಸಿಕ್ಸ್ ಆಫ್ ಸ್ವಾರ್ಡ್ಸ್ ಬಂದಿರೋದ್ರಿಂದ ಈ ಸಂಬಂಧಗಳಲ್ಲಿ ಕೆಲವರು ತುಂಬಾ ಆಟ ಆಡ್ತಾ ಇದ್ದಾರೆ ಅಂತ ಹೇಳಿ ತೋರಿಸ್ತಾ ಇದೆ. ಅವರು ನಿಮ್ಮ ಹತ್ರಕ್ಕೆ ಬರಬೇಕು ಅಂತ ಹೋದ್ರೂ ಕೂಡ, ಸಿ ಇಯರ್, ಅವ್ರು ನಿಮ್ಮ ಹತ್ರ ಬರಬೇಕು, ನಿಮ್ಮನ್ನು ಕಾಂಟ್ಯಾಕ್ಟ್ ಮಾಡಬೇಕು, ನಿಮ್ಮ ಜೊತೆ ಮಾತಾಡಬೇಕು, ಈ ರೀತಿ ಎಲ್ಲ ಇದ್ರೂ ಕೂಡ ಅವ್ರನ್ನ ಯಾರೋ ಒಂದಷ್ಟು ಜನ ತುಂಬ ತಡೀತಾ ಇದ್ದಾರೆ. ಯಾವುದೋ ಒಂದು ಕೆಟ್ಟ ಶಕ್ತಿ ಕೂಡ ಅವ್ರನ್ನ ತಡೀತಾ ಇದೆ. ಬಹುಶಃ ಅವ್ರ ಫ್ಯಾಮಿಲಿಯಿಂದ ಆಗಿರಬಹುದು ಅಥವಾ ಅವರ ಪರ್ಸ್ನಲ್ ಲೈಫಲ್ಲಿ ಯಾರೇ ಇರಬಹುದು, ಅವ್ರನ್ನ ಇಲ್ಲಿ ನಿಮ್ಮ ಹತ್ರಕ್ಕೆ ಬರದೇ ಇರುವ ರೀತಿಯಲ್ಲಿ ತಡೀತಾ ಇದ್ದಾರೆ. ಹಾಗಾದರೆ ಅವ್ರಿಗೆ ನಾನು ಮಿಸ್ ಮಾಡ್ಕೊಂಡಷ್ಟು ಅವರು ಕೂಡ ನನ್ನನ್ನು ಮಿಸ್ ಮಾಡ್ಕೊಳ್ತಾ ಇಲ್ವಾ ಅಂತ ನೀವು ನೋಡೋಕೆ ಹೋದರೆ, ಅವ್ರಿಗೆ ನೀವು ಬೇಕು, ಬಟ್ ಆದರೆ ಅವರ ಸಂದರ್ಭ ಸರಿ ಇಲ್ಲ ಅಂತ ಹೇಳಿ ತೋರಿಸ್ತಾ ಇದೆ. ಓಕೆ, ಇಲ್ಲಿ ನೈನ್ ಆಫ್ ಪೆಂಟಿಕಲ್ಸ್ ಬಂದಿರೋದ್ರಿಂದ ಸಾಕಷ್ಟು ಸಾಕಷ್ಟು ಬಾರಿ ಅವ್ರ ಲೈಫಲ್ಲಿ ಯಾರೇ ಇರಲಿ ಏನೇ ಇರಲಿ ಅವ್ರು ನಿಮ್ಮ ಹತ್ರ ಮಾತಾಡಿಲ್ಲ ಅಂತ ಹೇಳಿ ನೀವು ಅಂದ್ಕೊಳ್ಬೋದು. ಬಟ್ ಆದರೆ ಆ ವ್ಯಕ್ತಿ ಸಾಕಷ್ಟು ಒಂಟಿಯಾಗಿ ಇರಬೇಕು. ಅವ್ರಿಗೆ ಎಲ್ಲ ಇದೆ, ಎಲ್ಲ ಇದೆ, ಫಿನಾನ್ಷಿಯಲಿ ಚೆನ್ನಾಗಿದ್ದಾರೆ, ಅವ್ರಿಗೆ ಬೇಕಾದಂಥದ್ದಿದೆ, ಕೇರ್ ಮಾಡೋರು ಇದ್ದಾರೆ, ಕನ್ಸನ್ ತೋರಿಸೋರು ಇದ್ದಾರೆ, ಎಲ್ಲ ಇದ್ದಾರೆ. ಈ ಕೆಲವೊಂದು ಇನ್ಸಿಡೆಂಟ್ ಆಗಿರೋದ್ರಿಂದ ನಾನು ಒಂಟಿಯಾಗಿ ಇರಬೇಕು, ಒಂಟಿಯಾಗಿದ್ರೇ ನೆಮ್ಮದಿ ಅನ್ನುವ ಫೀಲ್ನಲ್ಲಿ ಆ ವ್ಯಕ್ತಿ ಇದ್ದಾರೆ ಅಂತ ಹೇಳ್ಬೋದು. ಒಂಟೊಂಟಿಯಾಗಿರೋದು, ಒಂಟೊಂಟಿಯಾಗಿ ಕೂರೋದು, ಈ ರೀತಿ ಎಲ್ಲ ಮಾಡ್ತಾ ಇದ್ದಾರೆ. ಈ ಇಂದು ರಾತ್ರಿ ಮತ್ತಷ್ಟು ನಿಮಗೆ ಅವರು ಮೆಸೇಜ್ ಮಾಡುವ ನಿರ್ಧಾರಗಳನ್ನೇನಾದ್ರು ತಗೊಳ್ತಾರಾ?
ಆಬ್ವಿಯಸ್ಲಿ ಒಂದ ಅವ್ರು ನಿಮ್ಮನ್ನು ಕಾಂಟ್ಯಾಕ್ಟ್ ಮಾಡಬೇಕು ಅನ್ನುವ ರೀತಿಯಲ್ಲಿದ್ದಾರೆ. ಬಟ್ ಆದರೆ ಇಲ್ಲಿ ಯಾವುದೋ ಒಂದು ಕೆಟ್ಟ ಶಕ್ತಿಗಳೆಲ್ಲ ತಡೀತಾ ಇರೋದ್ರಿಂದ, ಹಾಗೆ ಕೆಲವು ವ್ಯಕ್ತಿಗಳು ಅವರನ್ನು ತಡೆದು ನಿಲ್ಲಿಸ್ತಾ ಇರೋದ್ರಿಂದ ಆ ವ್ಯಕ್ತಿಗೆ ನಿಮ್ಮ ಹತ್ರ ಬರೋದಕ್ಕಾಗ್ತಾ ಇಲ್ಲ. ಬಟ್ ಆದರೆ ಇನ್ ಫ್ಯೂಚರಲ್ಲಿ ನಿಮ್ಮನ್ನು ಕಾಂಟ್ಯಾಕ್ಟ್ ಮಾಡುವ ಒಂದು ದೃಢ ನಿರ್ಧಾರ ಈ ವ್ಯಕ್ತಿ ತಗೊಳ್ತಾರೆ. ಬಟ್ ಆದರೂ ತಗೊಂಡ್ರೂ ಕೂಡ ಒಂದಷ್ಟು ಚುಚ್ಚು ಮಾತುಗಳನ್ನು ಈ ವ್ಯಕ್ತಿ ಮಾತಾಡ್ತಾರೆ ಅಂತಲೇ ಹೇಳಿ ಬರ್ತಾ ಇದೆ. ಈ ವ್ಯಕ್ತಿ ಬರ್ತಾರೆ, ಬರಲ್ಲ ಅಂತಲ್ಲ, ಬರಬೇಕು ಬರದೇ ಇಲ್ಲ ಅಂತಲ್ಲ. ಇಲ್ಲಿ ಡೆತ್ ಆ್ಯಂಡ್ ರೀಬರ್ತ್ ಬರ್ತಾ ಇರೋದ್ರಿಂದ ಈ ವ್ಯಕ್ತಿ ಏನು ಈ ಹಿಂದೆ ನಿಮ್ಮನ್ನು ತುಂಬ ಪ್ರೀತಿ ಕೊಟ್ಟಿದ್ರು, ತುಂಬ ಆಸೆ ಮಾಡ್ತಾಯಿದ್ರು, ತುಂಬ ಮಿಸ್ ಮಾಡ್ಕೊಳ್ತಿದ್ದೆ ಅಂತ ಹೇಳಿದ್ರು. ಬಟ್ ಈಗಲೂ ಕೂಡ ಆ ವ್ಯಕ್ತಿ ಮಿಸ್ ಮಾಡ್ಕೊಳ್ತಾ ಇದ್ದಾರೆ. ಸರಿಯಾದ ನಿರ್ಧಾರ ತಗೊಂಡು ಅವರನ್ನು ಅವ್ರಿಗೆ ಅವರ ಫ್ಯಾಮಿಲಿಯಲ್ಲಿ ಯಾರೆಲ್ಲ ಹಿಡಿದು ಇಟ್ಕೊಂಡಿದ್ರಲ್ಲ ಅವರೊಂದಷ್ಟು ಬಿಟ್ಟಾಗ ಏನಾಗುತ್ತೆ ಅಂತ ಹೇಳಿದ್ರೆ ಅವ್ರು ನಿಮ್ಮ ಹತ್ರ ಬರ್ತಾರೆ. ಬಟ್ ಆದರೆ ತುಂಬಾ ಚೇಂಜ್ ಆಗಿರುವ ರೀತಿಯಲ್ಲಿರ್ತಾರೆ. ಮಾತಾಡ್ತಾ ಮಾತಾಡ್ತಾ ನಿಮ್ಗೆ ಹರ್ಟ್ ಮಾಡೋದು, ನಿಮ್ಮನ್ನು ನೆಗ್ಲೆಕ್ಟ್ ಮಾಡೋದು. ಈ ಹಿಂದೆ ಫುಲ್ಲು ಪ್ರಿಫರೆನ್ಸ್ ನಿಮ್ಗೆ ಕೊಡ್ತಾಯಿದ್ರು, ಬಟ್ ಆದರೆ ಮುಂದಕ್ಕೆ ಆ ರೀತಿ ಇರೋದಿಲ್ಲ. ಚುಚ್ಚು ಮಾತುಗಳನ್ನು ಬಲವಂತವಾಗಿ ನೀವೇ ಪಡೆದವ್ರ ರೀತಿಯಲ್ಲಿ ಆ ವ್ಯಕ್ತಿ ಇರ್ತಾರೆ ಅಂತ ಹೇಳಿ ತೋರಿಸ್ತಾ ಇದೆ. ಇಲ್ಲಿ ಕ್ಲಾರಿಟಿಗೋಸ್ಕರ ಎರಡು ಮೆಸೇಜ್ ತಗೊಳ್ತಾ ಇದ್ದೀನಿ. ಇಲ್ಲಿ ಏನೇ ಮಾಡಿದ್ರು ನಿಮ್ಮಿಂದ ಏನಾದರೂ ಒಂದು ಹೆಲ್ಪ್ ಇದ್ದರೆ ಮಾತ್ರ ಅವರು ಬರ್ತಾರೆ. ಓಕೆ, ನಿಮ್ಮಿಂದ ಏನೋ ಒಂದು ಆ್ಯಕ್ಚುಲಾಗಿ ಈ ವ್ಯಕ್ತಿಗೆ ನೀವು ಬೇಕು ಇಲ್ಲ ಅಂತಲ್ಲ, ಬಟ್ ಆದರೆ ಇದನ್ನು ಮುಂದುವರ್ಸ್ಕೊಳ್ಳೋ ಅಂತಹ ಯಾವುದೇ ಮೈಂಡ್ಸೆಟ್ ಈ ವ್ಯಕ್ತಿಗಿಲ್ಲ. ಇಲ್ಲಿ ಈ ಕ್ಷಣಕ್ಕೆ ನೀವೆಷ್ಟು ಮಿಸ್ ಮಾಡ್ಕೊಳ್ತಾ ಇದ್ದೀರಿ ಅಷ್ಟೇ ಈ ವ್ಯಕ್ತಿ ಮಿಸ್ ಮಾಡ್ಕೊಳ್ತಾ ಇದ್ದಾರೆ. ಒಂದು ಸಲ ಕಾಂಟ್ಯಾಕ್ಟ್ ಮಾಡ್ಕೊಂಡು ನಿಮ್ಮ ಜೊತೆಗೆ ಬಂದಾಗ ಏನಾಗುತ್ತೆ ಅಂತ ಹೇಳಿದ್ರೆ ಫುಲ್ಲಿ ಚೇಂಜ್. ಇಲ್ಲಿ ಮನೆಯವ್ರಿಗೆ ಮೋಸ ಮಾಡಿ ಬಂದೆ ಅಂತನೋ, ಅಥವಾ ನೀವು ಅಫರ್ಮೇಷನ್ನು ಇನ್ನೊಂದು ಮತ್ತೊಂದು ಇದು ಮಾಡಿದೆ ಅಂತನೋ, ತುಂಬ ಕಠೋರವಾದ ಮಾತಿನಿಂದ ಮಾತಾಡ್ಬೋದು. ನಿಮ್ಮ ಹತ್ರ ಏನಾದರೂ ಹೆಲ್ಪ್ ಇದ್ದರೆ ಅಥವಾ ನಿಮ್ಮಿಂದ ಏನೋ ಒಂದು ಎಕ್ಸ್ಪೆಕ್ಟೇಷನ್ ಇದ್ದರೆ ಮಾತ್ರ ಈ ವ್ಯಕ್ತಿ ಬರ್ತಾರೆ. ಅದರ ನಂತರ ತುಂಬ ಈ ವ್ಯಕ್ತಿ ಹಠ, ಸಿಟ್ಟು, ಕೋಪಗಳನ್ನು ಕಂಟ್ರೋಲ್ ಮಾಡ್ಕೊಳ್ಳಲ್ಲ. ತುಂಬ ಚುಚ್ಚು ಮಾತುಗಳಿಂದ ನಿಮ್ಮನ್ನು ನೋವು ಮಾಡ್ತಾರೆ. ಓಕೆ, ಕೆಲವೊಂದು ಇನ್ಸಿಡೆಂಟ್ ನೀವು ಮಾಡಿರೋದು ಕೂಡ ಅವ್ರಿಗೆ ಇರಿಟೇಟ್ ಕೂಡ ಆಗಿದೆ. ಇಲ್ಲಿ ಅವರೊಬ್ಬರನ್ನೇ ದೂಷಿಸೋದಕ್ಕಾಗೋದಿಲ್ಲ. ಬಟ್ ನಿಮ್ಮ ನೆನಪು ಈ ಹುಣ್ಣಿಮೆಯ ದಿನ ಇದೆ, ಬಟ್ ಮುಂದೆ ಹೋದರೆ ಏನಾಗುತ್ತೋ ಅನ್ನುವ ಭಯ ಕೂಡ ಆ ವ್ಯಕ್ತಿಗೆ ಇದೆ ಅಂತ ಹೇಳಿ ತೋರಿಸ್ತಾ ಇದೆ. ಸೊ ಇದು ಹುಣ್ಣಿಮೆಯ ದಿನ ರಾತ್ರಿ ಇಂದ ಈ ವ್ಯಕ್ತಿ ಯಾವ ರೀತಿ ಬದಲಾವಣೆ ಆಗ್ತಾರೆ ಅನ್ನುವ ರೀಡಿಂಗ್ ಇದಾಗಿತ್ತು. ಒಂದು ರ್ಯಾಂಡಮ್ ರೀಡಿಂಗ್ ಆಗಿತ್ತು. ಹಾಗೆ ಯಾರೆಲ್ಲ ಫಸ್ಟ್ ಟೈಮ್ ನನ್ನ ವಿಡಿಯೋ ನೋಡ್ತಾ ಇದ್ದೀರಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. ಯಾರಿಗೆಲ್ಲ individual personal tarot reading session ಬೇಕು ಅನ್ನೋದಾದರೆ ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರುವಂತಹ ನಂಬರ್ಗೆ ಕಾಲ್ ಮಾಡಿ ಮುಂಚಿತವಾಗಿ appointment ತಗೊಳ್ಳಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ.